ಎಂ ಸತೀಶ್ ಅವರು ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಾಯಿಯ ತವರು ಮನೆ ಮಣ್ಣೂರಿನಲ್ಲಿ ಮುನಿ ಅಂಜಿನಪ್ಪ ಜಯಲಕ್ಷ್ಮಮ್ಮ ದಂಪತಿಗಳ ಎರಡನೇ ಸುಪುತ್ರರಾಗಿ ಜನಿಸಿದರು. ಒಬ್ರು ಅಕ್ಕ, ಇಬ್ರು ತಮ್ಮಂದಿರು ಹಾಗೂ ಇಬ್ರು ತಂಗಿಯರ ದೊಡ್ಡ ಕುಟುಂಬ ಇವರದ್ದು. ಅಜ್ಜಿ ಮನೆಯಲ್ಲಿ ಮೂರನೇ ತರಗತಿಯವರೆಗೆ ಓದಿದ್ರು. ನಂತರ ಸ್ವಂತ ಸ್ಥಳ ಮೆಳೆಕೋಟೆಯ ಮಾರಳ್ಳಿಯಲ್ಲಿ ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ನಡೆಸಿ ರಾಜಘಟ್ಟದ ಮಾರುತಿ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿ ವಿದ್ಯಾಭ್ಯಾಸ ಮಾಡ್ತಿದ್ದ ಸಂದರ್ಭದಲ್ಲಿ ಅವರ ತಾಯಿಯವರು ನಿಧನರಾದರು. ನಂತರ ಅವರ ಸೋದರತ್ತೆಯ ಆಶ್ರಯ ಸಿಕ್ಕಿ ಯಲಹಂಕಕ್ಕೆ ಬಂದರು. ಯಲಹಂಕದ ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಣ ಪಡೆದರು. ಅವರ ಮಾವನವರ ಪಂಚಕಲಾ ಸೂಪರ್ ಬಜಾರ್ನ ವ್ಯವಹಾರಗಳನ್ನು ನಿರ್ವಹಿಸ್ತಾ ವಿದ್ಯಾಭ್ಯಾಸ ಮುಂದುವರಿಸಿಕೊಂಡು ಆರ್ಸಿ ಕಾಲೇಜಿನಲ್ಲಿ ಬಿಕಾಂ ಪದವಿ ಪಡೆದರು. ಊರಿನಲ್ಲಿ ಅವರ ತಾತ ಮುತ್ತಾತ ಪಟೇಲರಾಗಿದ್ದ ಕಾರಣ ಬಾಲ್ಯದಿಂದಲೇ ಅವರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ರು. ಕಾಲೇಜು ದಿನಗಳಲ್ಲಿ ಸಹ ಅವರು ಹಲವಾರು ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ನಂತರ ವೈಬಿ ಕೃಷ್ಣಪ್ಪ ನ್ಯೂಸ್ ಏಜೆನ್ಸಿ ಹೆಸರಿನಲ್ಲಿ ಪೇಪರ್ ಏಜೆನ್ಸಿ ಪ್ರಾರಂಭ ಮಾಡಿ ಎರಡ್ ಸಾವಿರದ ಮೂರರಲ್ಲಿ ಪತ್ರಿಕಾ ವಿತರಕರ ಸಂಘದ ಅಧ್ಯಕ್ಷರಾಗಿ ಚುಕ್ಕಾಣಿ ಹಿಡಿದು ಇಂದಿನವರೆಗೂ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ರು. ಇಪ್ಪತ್ತೇಳು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಬಗಲುಕುಂಟೆಯ ಯಶೋಧ ಅವರನ್ನು ವಿವಾಹವಾದರು. ಇವರ ಏಕಮಾತ್ರ ಪುತ್ರ ಲಲಟಾಕ್ಷ ಬಿಇ ಪದವೀಧರ. ಸೈಕಲ್ ತುಳಿಯುತ್ತಾ ಮನೆ ಮನೆಗೂ ದಿನಪತ್ರಿಕೆಗಳನ್ನು ವಿತರಣೆ ಮಾಡ್ತಾ ಸದಾ ನಗುಮುಖದೊಂದಿಗೆ ಎಲ್ಲರ ಮನಗೆಲ್ಲುತ್ತಿದ್ದಂಥ ಚಿರಯುವಕ. ಯಲಹಂಕ ಉಪನಗರದ ಹಾಗೂ ಯಲಹಂಕ ಕ್ಷೇತ್ರದಲ್ಲಿ ತನ್ನ ಸ್ವಯಂ ಕೃಷಿಯಿಂದ ಮನೆ ಮನೆಗಳಲ್ಲೂ ಪೇಪರ್ ಸತೀಶ್ ಎಂದು ಪ್ರಖ್ಯಾತಿಗೊಂಡು ಜನಸಂಪರ್ಕ ಹೊಂದಿ ನಂತರ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಕಟ್ಟಾಳುವಾಗಿ ಕೆಲಸ ನಿರ್ವಹಿಸುತ್ತಿದ್ರು. ಚುನಾವಣೆ ಸಮಯದಲ್ಲಿ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ಪ್ರಬಲ ಹಾಗೂ ಸಿರಿವಂತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವುದು ಸಾಮಾನ್ಯವಾಗಿರ್ತದೆ. ಆದರೆ ಮಾನ್ಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಎರಡ್ ಸಾವಿರದ ಹದಿನೈದರ ಬಿಬಿಎಂಪಿ ಚುನಾವಣೆ ಸಂದರ್ಭದಲ್ಲಿ ಮನೆ ಮನೆಗೂ ಪೇಪರ್ ಹಾಕ್ತಿದ್ದ ಸಾಮಾನ್ಯ ಪ್ರಾಮಾಣಿಕ ಕಾರ್ಯಕರ್ತನನ್ನು ಗುರುತಿಸಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದು ಶ್ಲಾಘನೀಯ. ನಂತರ ನಡೆದಿತ್ತು ಇತಿಹಾಸ. ಮಾನ್ಯ ಶಾಸಕರ ಬೆಂಬಲದಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಯಲಹಂಕ ವಾರ್ಡ್ ನಂಬರ್ ನಾಲ್ಕರ ಬಿಬಿಎಂಪಿ ಕಾರ್ಪೊರೇಟರ್ ಆಗಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿ ಇಡೀ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಒಬ್ಬ ಪೇಪರ್ ವಿತರಕ ಕಾರ್ಪೊರೇಟರ್ ಆಗಿ ಒಂದು ಇತಿಹಾಸ ಸೃಷ್ಟಿಯಾಯಿತು.
ತಮ್ಮ ಕಾರ್ಯಾವಧಿಯಲ್ಲಿ ಶಾಸಕರ ಮಾರ್ಗದರ್ಶನದಲ್ಲಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಬಡವರಿಗೆ ಆರೋಗ್ಯ ತಪಾಸಣೆಯ ವೆಚ್ಚಗಳನ್ನು ಕೊಡಿಸುವಲ್ಲಿ ವಾರ್ಡ್ ನಂಬರ್ ನಾಲ್ಕರ ಸಮಗ್ರ ಅಭಿವೃದ್ಧಿಗೆ ಪಕ್ಷಭೇದ ಭಾವವಿಲ್ಲದೆ ಎಲ್ಲ ಹಿರಿಯರೊಂದಿಗೆ, ನಾಗರಿಕರೊಂದಿಗೆ ದಿನನಿತ್ಯ ಚರ್ಚಿಸ್ತಾ ಅಭಿವೃದ್ಧಿಪರ ಚಿಂತನೆಗಳನ್ನು ನಾಗರಿಕರ ಧ್ವನಿಯಾಗಿ ಪಾಲಿಕೆಯ ಸದಸ್ಯರಾಗಿ ಯಲಹಂಕ ಕ್ಷೇತ್ರದ ಹೆಮ್ಮೆಯ ಶಾಸಕರಾದಂತಹ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರೊಂದಿಗೆ ಯಲಹಂಕ ನಗರದ ಅಭಿವೃದ್ಧಿಯಲ್ಲಿ ತಮ್ಮ ಅಳಿಲು ಸೇವೆಯನ್ನು ನೀಡಿದಂತಹ ಮಹಾನ್ ವ್ಯಕ್ತಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಪ್ರಪಂಚವೇ ಬೆಚ್ಚಿ ಬೆದರಿದ ಮಹಾಮಾರಿ ಕೊರೋನಾದಿಂದಾಗಿ ಉಂಟಾದ ಎಂದೂ ಕಾಣದ ಕಷ್ಟ ನಷ್ಟದ ದಿನಗಳಲ್ಲಿ ಯಲಹಂಕ ಕ್ಷೇತ್ರದ ಜನಪ್ರಿಯ ಹೃದಯವಂತ ಶಾಸಕರ ನೇತೃತ್ವದಲ್ಲಿ ತಾವೇ ಖುದ್ದಾಗಿ ಮುಂದೆ ನಿಂತು ಸಾವಿರಾರು ಕುಟುಂಬಗಳಿಗೆ ಆಹಾರ ಧಾನ್ಯ, ತರಕಾರಿ ಕಿಟ್ಗಳನ್ನು ಮನೆ ಬಾಗಿಲಿಗೆ ವಿತರಿಸಿ ಹಸಿವು ಸಂಕಷ್ಟಗಳಿಂದ ಆ ಕುಟುಂಬಗಳನ್ನು ಕಾಪಾಡುವಲ್ಲಿ ಪ್ರಧಾನ ಪಾತ್ರ ವಹಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಇವರು ನಡೆದ ಹಾದಿ ಕಷ್ಟ ನಷ್ಟಗಳಿಗೆ ಮಿಡಿಯುವ ಹೃದಯಗಳಿಗೆ ಮಾದರಿಯಾಗಲಿದೆ. ಯಲಹಂಕ ನಗರ ಮಂಡಳ ಅಧ್ಯಕ್ಷರಾಗಿ, ಭಾರತೀಯ ಜನತಾ ಪಕ್ಷದ ಕಟ್ಟಾಳುವಾಗಿ, ಸ್ನೇಹಜೀವಿಯಾಗಿ, ಮೃದು ಭಾಷಿಯಾಗಿ, ಮಾತೃ ಹೃದಯಿಯಾಗಿ, ಹೃದಯವಂತರಾಗಿ ಎಲ್ಲರ ಸ್ಫೂರ್ತಿ ಸೆರೆಯಾಗಿದ್ದ ನಿಮ್ಮನ್ನು ಕಳೆದುಕೊಂಡಿದ್ದು ನಮ್ಮ ದೌರ್ಭಾಗ್ಯವೇ ಸರಿ. ವಿಷಾದವೆನ್ಸಿದ್ರೂ ಮನಸ್ಸಿಗೆ ತೀರಾ ನೋವಾಗುವ ನಿಮ್ಮ ಅಗಲಿಕೆ ಯಲಹಂಕ ಭಾಗದ ನಮ್ಮೆಲ್ಲರಿಗೂ ತುಂಬಲಾರದ ನಷ್ಟ. ಇನ್ನು ಸಾಕಷ್ಟು ಜನರಿಗೆ ಆಶಾದೀಪವಾಗಿ, ನಮ್ಮಂಥವರಿಗೆ ದಾರಿದೀಪವಾಗಿ ನಗುತ್ತಾ ನಗುತ್ತಾ ನಮ್ಮ ಹೆಗಲಿಗೆ ಕೈ ಹಾಕಿ ನಡೆಸಲು ಪ್ರೋತ್ಸಾಹ ನೀಡಲು ಮತ್ತೊಮ್ಮೆ ಯಲಹಂಕದಲ್ಲಿ ಹುಟ್ಟಿ ಬರಲಿ ಎಂದು ನಾವೆಲ್ಲರೂ ಆ ದೇವರಲ್ಲಿ ಮೊರೆಯನ್ನಿಡ್ತಿದ್ದೇವೆ. ಮತ್ತೊಮ್ಮೆ ಹುಟ್ಟಿ ಬಾ ಸತೀಶಣ್ಣ.
ಆರಿ ಹೋಯಿತಲ್ಲೋ ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ಲೋ. ಬಾಂದಳದ ಸೂರ್ಯ ಬಂದನೇನೋ ಮರಳಿ, ಚಿಕ್ಕ ಯಜಮಾನ ನಿಂತನೇನೋ ಅರಳಿ, ಎದೆಯೊಡೆದುಕೊಂಡು ಅತ್ತರೇನಿದೆ, ಬೇರು ಸತ್ತು ಮರವು ಅಳಿಯೆ ಎಲ್ಲಿ ಚಿಗುರೆಲೆ ಕಾವೇರಿ ಸಿಮ್ಯಾಗ.
ಕನ್ನಡ ಮಣ್ಣಿನ ಮಡಿಲಾಗ. ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತೇರ್ನಂಗ, ತಂದೆಗೆ ತಕ್ಕ ಮಗ. ಎದ್ದು ನಿಲ್ಲೆ ಗಿರಿಯಾಂಗ, ಹೆಜ್ಜೆ ಇಡಲು ನದಿಯಾಂಗ, ಚೆಲುವ ಚೆನ್ನಿಗ ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ. ನೆತ್ತರಿನ ಸೀಮೆಗೆ ಬಂದ ಪಾರಿವಾಳವೇ, ಕತ್ತಲೆಯ ಕಾಡಿಗೆ ಬಂದ ಬೆಳುದಿಂಗಳೇ, ಸುತ್ತಿಕೊಂಡಿತೇನೋ ಕ್ರೂರ ಪಾಪ ಕರ್ಮ, ಎಲ್ಲಿ ಹೋಯಿತಯ್ಯ ನ್ಯಾಯ ನೀತಿ ಧರ್ಮ? ಬಂದೇ ಬರುತ್ತೈತೋ ಮತ್ತೆ ಶುಭ ದಿನ, ಮಾಗಿ ಕಡೆಯೇ ಮೂಡದೇನು ಚೈತ್ರ ಹೂಬನ. ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ, ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ.